ಬಹಳ ದಿನ ನೀವು ಉಳಿಯಲ್ಲ ನಿಮ್ ಸರ್ಕಾರ. ಏನೋ ಅಪ್ಪಿತಪ್ಪಿ ಬಂದ್ಬಿಟ್ಟಿದೆ ಅಷ್ಟೇ. ನೀವು ರಾಮನನ್ನ, ರಾಮ ಭಕ್ತರನ್ನ, ಹಿಂದೂ ವಿರೋಧಿ ನಿಮ್ಮ ನಿಲುವಳಿ ಇದೆಯಲ್ಲ, ಟಿಪ್ಪುವನ್ನ ವೈಭವೀಕರಿಸೋದು, ಟಿಪ್ಪು ಸಂಸ್ಕೃತಿಯನ್ನ ಹೇರ್ತಾ ಇರ್ತಕ್ಕಂಥದ್ದು. ಒಬ್ಬ ಮತ ಅಂದ ಅವನು, ಟಿಪ್ಪು ಒಬ್ಬ ಮತ ಅಂದ. ಆ ಒಂದು ಸಂಸ್ಕೃತಿ ನಿಮ್ಮ ಬಂದ್ಬಿಟ್ಟಿದೆ ನಿಮ್ಮಲ್ಲಿ. ಟಿಪ್ಪು ಹಿಂದೂಗಳನ್ನ ಮತಾಂತರ ಮಾಡ್ದ, ಹಿಂದೂಗಳನ್ನ ಕೊಂದ. ಅವನ ಕತ್ತಿ ಕತ್ತಿ ಮೇಲೆ ಪರ್ಷಿಯನ್ ಭಾಷೆ, ಕನ್ನಡ ಅಲ್ಲ, ಪರ್ಷಿಯನ್ ಭಾಷೆಯಲ್ಲಿ ಹಿಂದೂಗಳನ್ನ ಕೊಲ್ಲಕ್ಕೋಸ್ಕರ ಈ ಕತ್ತಿಯನ್ನ ಹಿಡಿದಿದ್ದೀನಿ ಅಂತ ಹೇಳಿದ್ರು. ಯಾರ್ಯಾರು ಟಿಪ್ಪು ಹಿಂದೆ ಹೋಗಿದ್ದಾರೆ ಅವ್ರ ಕತೆ ಏನಾಗಿದೆ? ಮಲ್ಯ ಹೋದ, ಟಿಪ್ಪು ಕತ್ತಿ ತಗೊಂಡ, ದೇಶನೇ ಬಿಟ್ಟು ಓಡೋಗ್ಬಿಟ್ಟ, ದೇಶನೇ ಹ ದೇಶಾಂತರ ಆಗೋಗ್ಬಿಟ್ಟ. ಅವನ್ ಸಂಜಯ್ ಖಾನ್ ಟಿಪ್ಪು ಚಿತ್ರ ಮಾಡಕ್ ಬಂದ, ಅವನು ಅವನೇ ಸುಟ್ಟೋಗ್ಬಿಟ್ಟ. ನೀವು ಕಾಂಗ್ರೆಸ್ ಅವರು ಮತ್ತೆ ಟಿಪ್ಪು ಇಟ್ಕೊಂಡಿದ್ದೀರಾ, ಟಿಪ್ಪು ಜಯಂತಿನ ಇಟ್ಕೊಂಡಿದ್ದೀರಾ. ನಿಮ್ಮ ಮನೇನೂ ಹಂಗೆ ಸುಡ್ತೈತೆ. ಕಾಂಗ್ರೆಸ್ ಮನೇನು ಟಿಪ್ಪು ಇಂದ ಯಾರ್ಯಾರು ಮನೆ ಹೋಗಿದಾರೋ ಅವರೆಲ್ಲರ ಮನೇನೂ ಸುಟ್ಟಿದೆ, ಕಾಂಗ್ರೆಸ್ ಮನೇನೂ ಹಂಗೆ ಸುಟ್ಟೋಗ್ತದೆ. ಅದಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಇವತ್ತು ಈಗಾಗಲೇ ನಮ್ಮ ನಾಯಕರು ಮಾತಾಡಿ ಹೇಳಿದ್ದಾರೆ, ಅವ್ರನ್ನ ಕೂಡಲೇ ನಮ್ಮ ಪೊಲೀಸ್ ಅಧಿಕಾರಿಗಳು ಹೇಳಿದ್ದಾರೆ, ಅವರು ಮಾಡಿರೋದು ತಪ್ಪು, ನೋಟಿಸ್ ಕೊಡದೆ ಮಾಡಿರೋದು ತಪ್ಪು, ಬಂಧಿಸಿ ಜೈಲಿಗೆ ಹಾಕಿರೋದು ತಪ್ಪು. ಆ ಕೇಸಲ್ಲಿ ಆಗ್ಲೇ ಆ ಕೇಸೇ ಅಕ್ವಿಟ್ ಆಗೋಗ್ಬಿಟ್ಟಿದೆ. ಈ ದೃಷ್ಟಿಯಿಂದ ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಿ ಅಂತ ನಾವ್ ಹೇಳಿದ್ದೀವಿ. ಏನೋ ಈಗ ನಾವು ಟ್ರಾನ್ಸ್ಫರ್ ಮಾಡಿದ್ದೀರಿ ಅಂತ ನಮ್ಮ ಶಾಸಕರು ಹೇಳ್ತಾ ಇದ್ರು, ಟ್ರಾನ್ಸ್ಫರ್ ಮಾಡಿದ್ದೀರಿ ಅವ್ರನ್ನ, ಅವ್ರನ್ನ ಸಸ್ಪೆಂಡ್ ಮಾಡಕ್ಕೆ ರೆಕಮೆಂಡ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಇದಲ್ಲ, ಇದಕ್ಕೆಲ್ಲ ನಾವೇನ್ ತಲೆ ಕೆಡ್ಸ್ಕೊಳಲ್ಲ. ನಾವು ನಾವ್ ಹೇಳ್ತಾ ಇರೋದು ಅವ್ರನ್ನ ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ. ಮಾಡಿಲ್ಲ ಅಂದ್ರೆ ಇನ್ನೂ ಇದು ಉಗ್ರ ಹೋರಾಟ ಆಗ್ತತೆ. ಇನ್ನು ಇಡೀ ರಾಜ್ಯದಲ್ಲಿ ಇನ್ನೊಂದು ಉಗ್ರ ಹೋರಾಟಕ್ಕೆ ನೀವೇ ನಾಂದಿ ಆಡ್ತೀರಾ. ಹಿಂದೆ ಇಲ್ಲಿ ಹುಬ್ಳಿಯಲ್ಲಿ ರಾಷ್ಟ್ರಧ್ವಜ ಹಾರಾಟಕ್ಕೆ ಬಿಟ್ಬಿಟ್ಟಿದ್ರೆ ಅವತ್ತು ಹೋರಾಟ ಆಗ್ತಾನೆ ಇರಲಿಲ್ಲ. ಬಿಡದೆ ನೀವು ಅಲ್ಲಿ ಹೋರಾಟವನ್ನ ದೊಡ್ಡ ರೂಪ ಹತ್ತಾರು ವರ್ಷಗಳ ಕಾಲ ನಡೀತು. ನೀವು ಈ ತರ ಹಿಂದೂ ಕಾರ್ಯಕರ್ತರನ್ನ ಬಂಧಿಸ್ತೆ, ನಾನು ಹಿಂದೂ ಕಾರ್ಯಕರ್ತರಿಗೆಲ್ಲರಿಗೂ ಹೇಳ್ತಾ ಇದ್ದೀನಿ, ನಿಮ್ ಜೊತೆ ಇಡೀ ಬಿಜೆಪಿ ಇದೆ, ಇಡೀ ರಾಜ್ಯದ ಇಡೀ ದೇಶದ ರಾಮ ಭಕ್ತರು ನಿಮ್ ಜೊತೆ ನಿಂತ್ಕೊಂತೀರಿ. ನೀವು ಒಬ್ಬಂಟಿ ಅಲ್ಲ, ಎಲ್ಲಾದ್ರೂ ಹೇಳಿ, ಇಡೀ ರಾಜ್ಯದಲ್ಲಿ ಯಾರ್ಯಾರು ಬಂಧಿಸ್ತೀರಾ ಬಂಧಿಸಿ, ಅಲ್ಲೆಲ್ಲ ಕೂಡ ನಾವು ಹೋಗ್ತೀರಿ, ಪ್ರತಿಭಟನೆ ಮಾಡ್ತೀರಿ, ನಿಮ್ ಜೊತೆ ನಿಲ್ತೀರಿ, ನಿಮ್ ಸಹಾಯಕ್ಕೆ ನಿಲ್ತೀರಿ. ಇಂಥ ನೂರು ಸಿದ್ದರಾಮಯ್ಯನವರು ಬಂದ್ರು ಕೂಡ ಎದುರಿಸುವಂತ ಶಕ್ತಿ ರಾಮ ಭಕ್ತರಿಗೆ ಇದ್ದೇ ಇದೆ. ಆ ರಾಮ ಭಕ್ತರು ಆ ಕೆಲಸವನ್ನ ಮಾಡೇ ಮಾಡ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಇವತ್ತು ಹುಬ್ಬಳ್ಳಿ ಗಂಡು ಮೆಟ್ಟಿದ ನಾಡು, ಇಲ್ಲಿ ಹೋರಾಟ ಏನು ಪ್ರಾರಂಭ ಆಗಿದೆ, ಯಾವ್ಯಾವ ಹೋರಾಟ ಆಗಿದೆ ಅದೆಲ್ಲ ಸಕ್ಸಸ್ ಆಗಿದೆ. ರಾಷ್ಟ್ರಧ್ವಜ ಹಾರಾಟ ಮಾಡ್ತೀನಿ ಅಂತ ಹೇಳಿದ್ರಿ, ಮಾಡಿದಿರಿ, ಮಾಡಿ ತೋರಿಸಿದಿರಿ. ಗಣೇಶ ಹಬ್ಬ ಮಾಡ್ತೀನಿ ಅಂತ ಹೇಳಿದ್ರಿ, ಮಾಡಿ ತೋರಿಸಿದಿರಿ.
ಇಲ್ಲೂ ಕೂಡ ರಾಮ ಭಕ್ತರನ್ನ ರಕ್ಷಣೆ ಮಾಡ್ತೀರಿ ಅಂತ ಹೇಳಿದಿರಿ. ಅದು ಹುಬ್ಬಳ್ಳಿಯ ಗಂಡು ಮೆಟ್ಟಿನಿಂದ ಮಾಡೇ ಮಾಡ್ತೀರಿ. ಇಂಥ ನೀವು ಸಾವಿರ ಜನ ಪೊಲೀಸರು ತಂದ್ರು ನಾವು ಮಾಡ್ತೀವಿ. ನೀವು ಪೊಲೀಸರು ಕೂಡ ಯೋಚನೆ ಮಾಡಿ, ಯೋಚನೆ ಮಾಡಿ. ಯಾರೋ ಹೇಳಿದ್ದಾರೆ ಅಂತ ಕೇಳಿ ನೀವು ಈ ತರ ಮಾಡಿದ್ರೆ ಮುಂದೆ ನಮ್ ಸರ್ಕಾರನು ಬರ್ತದೆ. ಅವಾಗ ನಿಮ್ ಕತೆ ಏನು? ನಿಮ್ ಕತೆ ಏನಪ್ಪಾ? ಯೋಚನೆ ಮಾಡು. ಏ, ಇದೇ ಸ್ಟೇಷನ್ ಅಲ್ಲಿ ಪರ್ಮನೆಂಟ್ ಆಗಿ ಉಳ್ಕಂತೀಯ? ಶಾರಾ ಪೊಲೀಸ್ ಸ್ಟೇಷನ್ ಹುಬ್ಳಿಯಲ್ಲೇ ಇರ್ತೀಯ? ನಮ್ ಸರ್ಕಾರ ಬಂದಾಗ ಇವೆಲ್ಲ ಬರ್ಕಂತೀರಿ. ನಾವು ನಮ್ಮ ಹತ್ರನೂ ಡೈರಿ ಇದೆ, ನಾವು ಬರೀತೀರಿ. ಕಾನೂನು ಪ್ರಕಾರ ಮಾಡು. ಯಾರು ಮರ್ಡರ್ ಕೇಸ್ ಇದೆ ಓಪನ್ ಮಾಡಿ ಅರೆಸ್ಟ್ ಮಾಡು, ಬಿರುದು ಕೊಡ್ತೀರಿ ನಾವು. ನಾವೇನ್ ಮುಸ್ಲಿಂ ವಿರೋಧಿಗಳಲ್ಲ. ಈ ದೇಶದಲ್ಲಿ ಅಬ್ದುಲ್ ಕಲಾಂ ಅಂತ ಒಬ್ಬ ವ್ಯಕ್ತಿಯನ್ನ ಅಟಲ್ ಬಿಹಾರಿ ವಾಜಪೇಯಿ ರಾಷ್ಟ್ರಪತಿ ಮಾಡಿದ್ರು ನಾವು, ರಾಷ್ಟ್ರಪತಿ ಮಾಡಿದ್ರು ನಾವು. ಶಿಶುನಾಳ ಶರೀಫರನ್ನ ಆರಾಧನೆ ಮಾಡ್ತೀವಿ ನಾವು. ಈ ಸಂಸ್ಕೃತಿ ಇರ್ತಕ್ಕಂಥವ್ರು. ಅದಕ್ಕೆ ಪೊಲೀಸರು ಕೂಡ ಎಚ್ಚರಿಕೆಯನ್ನ ವಹಿಸಿ ಯಾರ್ಯಾರು ನಿಮ್ಮ ಕಾರ್ ಮೇಲೆ ಎತ್ತಿ ಕುಣಿದಾಡಿದ್ರು ಅವ್ರನ್ನ ಫಸ್ಟ್ ಅರೆಸ್ಟ್ ಮಾಡಿ ಒಳಗಡೆ ಹಾಕಿ. ಪಾಪ ಆಟೋ ರಿಕ್ಷಾದವ್ರ ಮೇಲೆ ಯಾಕೆ, ಪಾಪ ಅಮಾಯಕರ ಮೇಲೆ ಮಾಡ್ತಾ ಇರುವಂತ ಈ ಕ್ರೌರ್ಯ ಏನಿದೆ ಇದನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ನಮ್ಮ ಹೋರಾಟ ಮುಂದುವರಿತತೆ, ನಾವು ಹೋರಾಟವನ್ನ ಮುಂದುವರಿಸ್ತೀರಿ. ಏನು ಇಲ್ಲಿಗೆ ಬಿಡ್ತೀರಿ ಅಂತ ತಿಳ್ಕೊಂಬೇಡಿ. ಇದು ದೇಶದ ಸುದ್ದಿಯಾಗಿದೆ ಇವತ್ತು, ಇಡೀ ದೇಶದ ಸುದ್ದಿಯಾಗಿದೆ. ಒಬ್ಬ ಕರಸೇವಕನನ್ನ ಬಂಧಿಸಿರುವಂತದ್ದು ಇಡೀ ದೇಶದ ಸುದ್ದಿಯಾಗಿದೆ, ಇಡೀ ರಾಜ್ಯದ ಸುದ್ದಿಯಾಗಿದೆ. ರಾಮ ಭಕ್ತರನ್ನ ಕೆಣಕಿ ನೀವು ತಪ್ಪನ್ನು ಮಾಡ್ತಾ ಇದ್ದೀರಾ ಸಿದ್ದರಾಮಯ್ಯನವರೇ, ನಿಮಗೆ ಉಳಿಗಾಲ ಇಲ್ಲ ಅನ್ನೋ ಮಾತನ್ನು ಕೂಡ ಮಾಧ್ಯಮದ ಮುಖಾಂತರ ನಿಮಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀರಿ. ಉಳಿಗಾಲ ಇಲ್ಲ ಅನ್ನೋ ಮಾತನ್ನು ಕೊಡ್ತಾ ಇದ್ದೀವಿ ನಾವು. ಆ ದೃಷ್ಟಿಯಿಂದ ನಾವು ಇವತ್ತು ನಮ್ಮ ಮುತ್ತಿಗೆ ಏನ್ ಕಾರ್ಯಕ್ರಮ ಇದೆ, ನಾವು ಮುತ್ತಿಗೆ ಕಾರ್ಯಕ್ರಮವನ್ನು ನಾವು ಮಾಡೋಣ. ನಾವೆಲ್ಲ ರೆಡಿ ಇದ್ದೀರಿ, ಎಲ್ಲದಕ್ಕೂ ನಾವು ರೆಡಿ ಇದ್ದೀರಿ. ಮುತ್ತಿಗೆ ಕಾರ್ಯಕ್ರಮ ನಾವು ಮಾಡ್ತೀರಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.